ಆಯ್ತಪ್ಪ, ನಾವು ಹಣದ ಬಲದಿಂದ ಸರ್ಕಾರದ ಬಲದಿಂದ ಗೆದ್ದಿದ್ದೀವಿ. ಹೋದ್ಸಲ 2019ರಲ್ಲಿ ಯಾಕೆ ಕುಮಾರಣ್ಣ CM ಇದ್ದಾಗ ಅವ್ರ ಮಗ ಮಂಡ್ಯದಲ್ಲಿ ಸೋತರು? ಆವತ್ತು ಈ ಹಣದ ಬಲ, ಈ ಸರ್ಕಾರದ ಬಲ ಏನು ವರ್ಕೌಟ್ ಆಗಿಲ್ವಾ? ಹೇಳಿ, ನೀವೇ ಹೇಳಿ. 2019 ಚುನಾವಣೆಯಲ್ಲಿ ಕುಮಾರಣ್ಣ ಮಗ ಇದೇ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಪಾರ್ಲಿಮೆಂಟ್ಗೆ ಸೋಲ್ತಾರೆ, ಕರೆಕ್ಟಾ? ಯಾಕೆ ಆವತ್ತು ಇವ್ರು CM ಇದ್ರಲ್ಲ, ಇವು ಅವತ್ತು ಎರಡು party alliance, Congress and JDS alliance ಅಲ್ಲಿ ಇದ್ದು ಸೋಲ್ತಾರೆ ಅವರು. ಯಾಕೆ ಅವತ್ತು ಕುಮಾರಣ್ಣ CM ಇದ್ರು? ಆವತ್ತು ಹಣದ ಬಲ, ಅಧಿಕಾರದ ಬಲ ಏನು ವರ್ಕೌಟ್ ಆಗಿಲ್ವಾ ಅವತ್ತು? ಇವತ್ತು ಹೆಂಗೆ ವರ್ಕೌಟ್ ಆಗ್ಬಿಡ್ತದೆ? ಇವತ್ತು ಹೆಂಗೆ ವರ್ಕೌಟ್ ಆಗುತ್ತೆ ನೀವು ಹೇಳಿ. ಹಣದ ಬಲಗಾನು ವರ್ಕೌಟ್ ಆಗಲ್ಲ, ಅಧಿಕಾರದ ಬಲನೂ ವರ್ಕೌಟ್ ಆಗಲ್ಲ. ಅದರಲ್ಲಿ ಉಪಯೋಗವಾಗುವಂಥದ್ದು, ವರ್ಕೌಟ್ ಆಗುವಂಥದ್ದು ಒಂದೇ ಬಲ. ಸರ್ಕಾರ ಏನು ಕೆಲಸ ಮಾಡ್ತಾ ಇದೆ, ಸರ್ಕಾರ ಜನಗಳ ಪರವಾಗಿದೆಯಾ, ಜನಗಳ ಪರವಾಗಿ ಇಲ್ವಾ? ಜನರ ಪರ ಇದ್ದಕ್ಕೆ ಜನ ಓಟ್ ಹಾಕಿ ಗೆಲ್ಸಿದ್ದಾರೆ 3ಕ್ಕೆ 3. ಜನಗಳ ವಿರೋಧವಾಗಿದ್ರೆ ನಾವು ಸೋಲ್ತಾ ಇದ್ವಿ. ನಾನು ಕೋಲಾರಲ್ಲಿ ಹೆಂಗೆದ್ದೆ? ನಾನು ಮುಳ್ಬಾಗಲಲ್ಲಿ ನಾನು MLA ಆಗಿದ್ದವನು, ನೀವೆಲ್ಲರೂ ಓಟ್ ಹಾಕಿರೋರೆ ನನಗೆ, ನೀವೆಲ್ಲರೂ ನನ್ನನ್ನು ಕಾಪಾಡಿರೋರೆ. ಕೋಲಾರಲ್ಲಿ ಜನ ಹೇಗಿದ್ರು? ಮುಳುಬಾಗಿಲಿನ ಜನ ಕೋಲಾರಲ್ಲಿ ಮಾಹಿತಿ ಕೊಟ್ಟರು, ಏನಂತ, ಕೊತ್ತೂರು ಮಂಜು ಒಳ್ಳೆಯವನಪ್ಪ, ಕೆಲಸ ಮಾಡ್ತಾನೆ ಅಂತ ಮಾಹಿತಿ ಕೊಟ್ಟರು. ಪ್ರತಿಯೊಂದು ಹಳ್ಳಿನಲ್ಲಿ ನಮ್ಮ ಮುಳುಬಾಗಿಲವ್ರು ಬಂದು ಕ್ಯಾಂಪೇನ್ ಮಾಡಿದ್ರು ನನಗೋಸ್ಕರ ಅಲ್ಲಿ. ಅದಕ್ಕೆ ಒಳ್ಳೆಯವರು ಅಂತಾನೆ ಆಗಿದ್ದು, ಏನೋ ಒಳ್ಳೇದಾಗುತ್ತೆ ಅಂತ ಜನ ಮಾಡಿದ್ದಾರೆ. ಅದನ್ನ ಉಳಿಸ್ಕೊಳ್ಳುವಂಥದ್ದು. ಇದರಲ್ಲಿ ಸರ್ಕಾರದ ಬಲನೂ ಇಲ್ಲ, ಹಣದ ಬಲನೂ ಇಲ್ಲ. ಸರ್ಕಾರದ ಬಲ ಹಣದ ಬಲ ಹಂಗಿದೆ. 19ರಲ್ಲಿ ಪಾರ್ಲಿಮೆಂಟಲ್ಲಿ ಯಾಕೆ ಸೋಲ್ಬೇಕು? ಇದೇ ನಿಖಿಲ್ ಕುಮಾರಸ್ವಾಮಿ ಅವರು ಸೋತ್ರು ಪಾಪ, ಯಾಕೆ ಸೋಲ್ಬೇಕಾಗಿತ್ತು ಅವತ್ತು? ಅವತ್ತೇನು ಸರ್ಕಾರದ ಬಲ ಇಂಪ್ಲಿಮೆಂಟ್ ಆಗಿಲ್ವಾ? ಹಣದ ಬಲ ಏನು ಇಂಪ್ಲಿಮೆಂಟ್ ಆಗಿಲ್ವಾ? ಇವತ್ತು ಹೆಂಗೆ ಇಂಪ್ಲಿಮೆಂಟ್ ಆಗ್ಬಿಡುತ್ತೆ? ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಣ್ಣ ನಮ್ಮ DK Shivakumar ಅವ್ರ ನಾಯಕತ್ವ, ಜನಗಳ ಪರವಾಗಿದ್ದೀವಿ. ಆ ಜನಗಳ ಪರವಾಗಿರೋದ್ರಿಂದ ಇವತ್ತು ನಾವು ಈ 3 ಬೈ ಎಲೆಕ್ಷನ್ಸಲ್ಲಿ ನಾವು ಅಭೂತವಾದಂಥ ಒಂದು ಮೆಜಾರಿಟಿನಲ್ಲಿ ನಾವು ಗೆದ್ದಿರೋದಕ್ಕೆ ಕಾರಣ ಜನಗಳ ಪರವಾಗಿರುವಂಥ ಸರ್ಕಾರದಿಂದ ಇವತ್ತು ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ರಾಜ್ಯದಲ್ಲಿ ಏನು ಉಪಚುನಾವಣೆ ನಡೀತಾ ಇದೆ, ಆ ಉಪಚುನಾವಣೆಯಲ್ಲಿ 3ಕ್ಕೆ 3 ಕಾಂಗ್ರೆಸ್ ಪಕ್ಷ ಗೆಲ್ತದೆ ಅಂತ ನಾನು ಹೇಳಿದ್ದೆ. ನಾನು 3ಕ್ಕೆ 3 ಕಾಂಗ್ರೆಸ್ ಪಕ್ಷ ಗೆದ್ದಿದೆ, ಸಂತೋಷ ಆಗಿದೆ. ಅಲ್ಲಿಗೆ ಜನ ಏನು ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸಿದ್ದರಾಮಣ್ಣ ಅವರ ನಾಯಕತ್ವ, ನಮ್ಮ DK Shivakumar ಸಾಹೇಬರವರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಅವರ ಒಂದು ನಡವಳಿಕೆ, ಅವರ ಒಂದು ಪಕ್ಷದ ಏನು ಸಿದ್ಧಾಂತಗಳಿದ್ದಾವೆ, ಪಕ್ಷಕ್ಕೆ ನಿಷ್ಠೆಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು, ಅವರು ಅವರ ನಾಯಕತ್ವ, ಇಬ್ಬರ ನಾಯಕತ್ವ, ಯಾರು ನಮ್ಮ DK Shivakumar ಸಾಹೇಬರು, ಸಿದ್ದರಾಮಣ್ಣ ಅವರ ನಾಯಕತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಮತಗಳಿಂದ ನಾವು 9,000 ಮಿನಿಮಮ್ ನಾವು ಇದು ಗೆದ್ದಿರೋದು. ಆದ್ದರಿಂದ 9, 13, 26, 27 ಸಾವಿರದಲ್ಲಿ ಇಷ್ಟೆಲ್ಲ ಗೆದ್ದಿದ್ದೀವಿ. ತುಂಬ ಸಂತೋಷ ತಂದಿದೆ. ಯಾಕಂದರೆ ಜನನೂ ಒಂದು ತಿಳ್ಕೊಬೇಕು, ಇವತ್ತು ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಕಡೆ ಇದ್ದೀವಿ, ನಾವು ಅಭಿವೃದ್ಧಿ ಕಡೆ ಇದ್ದೀವಿ, ಅಭಿವೃದ್ಧಿ ಮಾಡೋಣ ಅಂತಿದ್ದೀವಿ, ಅಭಿವೃದ್ಧಿ ಕಡೆ ದೃಷ್ಟಿ ಇಟ್ಕೊಂಡಿದ್ದೀವಿ. ಅಭಿವೃದ್ಧಿ ಕಡೆ ನಮ್ಮ ಸಿದ್ದರಾಮಣ್ಣ ಅವರು, ಮೊನ್ನೆ ನಾನು ಸಿದ್ದರಾಮಣ್ಣ ಅವ್ರ ಜೊತೆಯಲ್ಲಿ ನಾನು ಬರ್ತಾ ಇದ್ದೆ, ಯಾವುದು ಬಾಗಲಕೋಟೆಯಿಂದ ಬರ್ತಾ ಇದ್ವಿ ಜೊತೆಯಲ್ಲಿ, ನಾವಿಬ್ಬರು ಜೊತೆಯಲ್ಲಿ ಬರ್ತಾ ಇರ್ಬೇಕಾದ್ರೆ ಅವತ್ತು ನಮಗೆಲ್ಲ ಹೇಳ್ತಾ ಇದ್ರು ಅವ್ರು, ಏಯ್ ನೀವೆಲ್ಲ ಯುವಕರಿದ್ದೀರಪ್ಪ, ಒಳ್ಳೆ ಕೆಲಸ ಮಾಡ್ರಿ, ಜನಗಳಿಗೆ ಸ್ಪಂದನೆ ಮಾಡ್ರಿ, ಒಳ್ಳೆ ರೋಡ್ಸ್ ಮಾಡಿ, ಜನ ಕೇಳೋದಿಷ್ಟೇ ನಿಮ್ಮನ್ನ, ರೋಡ್ ಕೇಳ್ತಾರೆ, ಡ್ರೈನೇಜ್ ಕೇಳ್ತಾರೆ, ನೀರು ಕೇಳ್ತಾರೆ, ಕರೆಂಟ್ ಕೇಳ್ತಾರೆ. ಇಷ್ಟು ಮಾತ್ರ ಕರೆಕ್ಟಾಗಿ ನೀವು ಫೆಸಿಲಿಟೀಸ್ ಕೊಟ್ಬಿಡಿ. ಆ ಫೆಸಿಲಿಟೀಸ್ ಕೊಟ್ಟಾಗ ಜನ ಯಾಕೆ ನಮ್ಮ ಮನೆ ಬಾಗಿಲಿಗೆ ಬರ್ತಾರೆ? ಮನೆ ಬಾಗಿಲಿಗೆ ಬರೋದಿಲ್ಲ. ಯಾವ MLA ಹತ್ರ ಮನೆ ಬಾಗಿಲಿಗೆ ಜನ ಕಮ್ಮಿ ಬರ್ತಾರೋ, MLA ಹತ್ರ ಯಾರು ಮನೆ ಬಾಗಿಲು ಕಮ್ಮಿ ಬರ್ತಾರೋ ಆ MLA ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದು ಲೆಕ್ಕಾಚಾರ. ಯಾರ ಮನೆ ಹತ್ರ ಜಾಸ್ತಿ ಬರ್ತಾರೋ ಅವ್ರ ಮನೆ ಅವರು ಕೆಲಸಗಳು ಪೆಂಡಿಂಗ್ಸ್ ಇದೆ ಅಂತ ಲೆಕ್ಕ ಅಂತ ಹೇಳಿದ್ದಾರೆ. ನೀವು ಮನೆ ಹತ್ರ ಜನಗಳು ಬರೋದು ಕಮ್ಮಿ ಆಗ್ಬೇಕಂದ್ರೆ ನೀವು ಕೆಲಸಗಳೆಲ್ಲ ಕರೆಕ್ಟಾಗಿ ಮಾಡ್ಕೊಂಬರ್ಬೇಕು ಅಂತ ನಮಗೆ ಸಿದ್ದರಾಮಣ್ಣ ಅವರು ಹೇಳಿದ್ರು. ಆ ರೀತಿಯಲ್ಲಿ ಅವ್ರಿಗಿರ್ತಕ್ಕಂಥ ಒಂದು ಒಳ್ಳೆ ಗುಣ, ಒಳ್ಳೆ ಒಳ್ಳೆ ಇದರಿಂದ ಅಭಿವೃದ್ಧಿ ಕಡೆ ದೃಷ್ಟಿ ಇರೋದ್ರಿಂದ ಇವತ್ತು ಮೂರೂ ನಾವು ಚನ್ನಪಟ್ಟಣ ಆಗ್ಬೋದು, ಸಿಂಗಾವಿ ಆಗ್ಬೋದು, ಆಮೇಲೆ ನಾವು ಸಂಡೂರು, ಈ ಮೂರನ್ನು ಕಾಂಗ್ರೆಸ್ ಪಕ್ಷ ಗೆದ್ದಿದ್ದೀವಿ. ತುಂಬ ಸಂತೋಷ ತಂದಿದೆ, ಪಕ್ಷಕ್ಕೂ ಇನ್ನೂ ಅತಿ ಹೆಚ್ಚು ಬಲ ಬಂದಿದೆ ನಮ್ಗೆ. ನೋಡಿ, ವಕ್ಫ್ ಬೋರ್ಡ್ ವಿಚಾರದಲ್ಲಿ ಬಂದ್ಬಿಟ್ಟು ಡಾಕ್ಯುಮೆಂಟ್ಸ್ ಆಗೋಗಿದೆ, ಇದಾಗೋಗಿದೆ, ಅದಾಗೋಗಿದೆ ಮಾತಾಡ್ತಾ ಇದ್ದಾರೆ ಜನ. ಯಾರಾದರೂ ಡಾಕ್ಯುಮೆಂಟ್ಸ್ ಕೊಡಿ, ಕೊಡಿ ಡಾಕ್ಯುಮೆಂಟ್ಸ್. ಯಾವ್ದಾದ್ರು ಮಾಡಿದ್ರೆ ಡಾಕ್ಯುಮೆಂಟ್ಸ್ ಕೊಡಿ, ಡಾಕ್ಯುಮೆಂಟ್ಸ್ ಕೊಡಿ. ಯಾವ್ದಾದ್ರು ಮಾಡಿದ್ರೆ. ಯಾವುದು ಮಾಡಿಲ್ಲ, ಏನೂ ಇಲ್ಲ. BJP ಸರ್ಕಾರ ಇದ್ದಾಗ ವಕ್ಫ್ ಬೋರ್ಡ್ ಎಲ್ಲೆಲ್ಲಿತ್ತು ಅದನ್ನೆಲ್ಲ ಇವಾಗ ಎಕ್ಸಾಂಪಲ್ಗೆ ಒಂದು ಹೇಳ್ತಾರೆ, ವಕ್ಫ್ ಬೋರ್ಡ್ದು ಹಳೇ ಜಾಗಗಳೇನಿತ್ತು ಅದನ್ನು ಬೇರೆಯವ್ರು ಆಕ್ಯುಪೈ ಮಾಡ್ಕೊಂಡಿರ್ತಾರೆ, ಅದನ್ನ ಇವರು ರಿಟರ್ನ್ ಮಾಡ್ಕೊಳ್ತಾ ಇದ್ದಾರೆ ಅನ್ಕೊಳ್ಳಿ. ಎಕ್ಸಾಂಪಲ್ಗೆ ನಮ್ಮ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಮೊನ್ನೆ ಎಲ್ಲೋ ಪಕ್ಕದಲ್ಲಿ ಯಾವುದೋ ಒಂದು ಹೊಡೆದಿದ್ದಾರಂತೆ ಜಾಗ, ಆಂಜನೇಯ ಸ್ವಾಮಿ ದೇವಸ್ಥಾನದ. ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಡಬೇಕು, ತಗೋಬೇಕು. ಹಂಗೇನಾದ್ರು ವಕ್ಫ್ ಬೋರ್ಡ್ ಜಾಗ ಇದ್ರೆ ವಕ್ಫ್ ಬೋರ್ಡ್ ತಗೊಳ್ಳಿ, ಯಾರು ಬೇಡ ಅಂತಾರೆ ತಗೊಳ್ಳಿ. ಅದಕ್ಕೆ ಯಾಕೆ ವಿರೋಧ ಮಾಡಕ್ ಹೋಗ್ತೀವಿ ನಾವು? ಇವಾಗ ನನ್ನ ಜಮೀನಿಗೆ ಏನೋ ಬಂದ್ರೆ, ನನ್ನ ಡಾಕ್ಯುಮೆಂಟ್ ಇರೋ ಜಮೀನಿಗೆ ಬಂದ್ರೆ ವಿರೋಧ, ಇಲ್ಲಾಂದ್ರೆ ವಿರೋಧ ಮಾಡಲ್ಲ. ಯಾಕೆ ಮಾಡ್ಬೇಕು ವಿರೋಧ ಅಂತ? ಅದಕ್ಕೇನಾದ್ರೂ ಇದೆ ನನ್ನನ್ನು ಕೇಳಿ, ನಾನು ಆನ್ಸರ್ ಮಾಡ್ತೀನಿ ಕರೆಕ್ಟಾಗಿ.
ಅದೇ ಸರ್, ಬಿಜೆಪಿ ಅವರು ಆರೋಪಗಳು ಮಾಡ್ತಾ ಇದ್ದಾರೆ.
ಬರೀ ಎಲೆಕ್ಷನ್ ಪರ್ಪಸ್ ಇಂದ
ಆ BJP ಅವ್ರದ್ದು ಅದೇ ಕೆಲಸ ಬಿಡ್ರಿ, ಅವ್ರಿಗೆ ಏನಾದ್ರು ಒಂದು ಹೇಳ್ತಾ ಇರಬೇಕು, ಏನೋ ಒಂದು ಮಾತಾಡ್ತಾ ಇರ್ಬೇಕು ಅವ್ರಿಗೆ.
ಅಲ್ಲ, ಬರೀ ಎಲೆಕ್ಷನ್ ಪರ್ಪಸ್ ಇಂದ ವಕ್ಫ್ ಬೋರ್ಡ್ ಅನ್ನ ಕ್ರಿಯೇಟ್ ಮಾಡ್ತಾರೆ.
ಸರಿ, ಎಲೆಕ್ಷನ್ ಪರ್ಪಸ್ ಅಲ್ಲಿ ಇದನ್ನೇ ಕ್ರಿಯೇಟ್ ಮಾಡ್ಕೊಂಡು ಹೋದ್ರು. ಜನ ಏನ್ ತೀರ್ಮಾನ ಮಾಡಿದ್ರು? ಎಲ್ಲಾದ್ರೂ ಜನಕ್ಕೆ ಅನ್ಯಾಯ ಆಗಿದ್ರೆ ಈ ಮೂರು ಕ್ಷೇತ್ರದಲ್ಲಿ ಓಟ್ ಹಾಕ್ತಾ ಇದ್ರೆ ನಮಗೆ ಅಲ್ಲಿಗೆ ಲೆಕ್ಕ ಏನೋ ಅನ್ಯಾಯ ಆಗಿಲ್ಲ ಅಂತ ಲೆಕ್ಕ. ನೀವೇ ಅರ್ಥ ಮಾಡ್ಕೊಳ್ಳಿ.
ಸರ್, ಈಗ ಮಹಾರಾಷ್ಟ್ರದಲ್ಲೇ ಸೋತಿದ್ಯಲ್ಲ ಕಾಂಗ್ರೆಸ್, ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸೋತಿದ್ಯಲ್ಲ.
ನಿಲ್ಬಿಡುತ್ತೆ ಅಂತ.
ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸೋತಿದ್ದೀವಿ. ಮಹಾರಾಷ್ಟ್ರದಲ್ಲಿ ಹೋದ್ ಸತಿಗಿಂತ ಈ ಸಲ ನಮಗೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಹೋದ್ ಸಲಿಗಿಂತ ಈ ಸಲ ವೋಟಿಂಗ್ ಪರ್ಸೆಂಟೇಜು ಜಾಸ್ತಿ ಆಗಿದೆ. ಆದರೂ ಅಲ್ಲಿ ಸೋತಿದ್ದೀವಿ, ಒಪ್ಕೊಳ್ತೀವಿ. ಅದೇ ರೀತಿಯಲ್ಲಿ ನಾವು ಇದು ಜಾರ್ಖಂಡ್ ಗೆದ್ದಿದ್ದೀವಲ್ಲ, ಜಾರ್ಖಂಡ್ ಅವರೊಂದು ಸ್ಟೇಟ್ ತೊಗೊಂಡಿದ್ದೆ, ನಾವೊಂದು ಸ್ಟೇಟ್ ತೊಗೊಂಡಿದ್ವಿ.
ಜಾರ್ಖಂಡ್.
ಅವ್ರು ಸ್ವಲ್ಪ ದೊಡ್ಡದು ತೊಗೊಂಡಿದ್ದೆ, ನಾವು ಸ್ವಲ್ಪ ಚಿಕ್ಕದು ತೊಗೊಂಡಿದ್ವಿ. ಆದರೂ ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ವೋಟಿಂಗ್ ಪರ್ಸೆಂಟೇಜ್ ನಮ್ಗೆ ಜಾಸ್ತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ತೀವಿ.
ಪ್ರಿಯಾಂಕಾ ಗಾಂಧಿ ಅವರು ಸುಮಾರು
4,10,000 ಚಿಲ್ಲರೆಯಲ್ಲಿ ಗೆದ್ದಿದ್ದಾರೆ. ಅದು ಕಾಮನ್ ಬಿಡ್ರೆ, ಆ ಕ್ಷೇತ್ರದಲ್ಲಿ ಯಾರು ನಿಂತರೂ ಗೆಲ್ತಾರೆ. ಅದೇನು ನಾವು 4 ಲಕ್ಷದಲ್ಲಿ ಗೆದ್ದಿದ್ದಾರೆ, 5 ಲಕ್ಷದಲ್ಲಿ ಗೆದ್ದಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೇನು ಅದೇನು ದೊಡ್ಡ ಇದೇನಲ್ಲ. ಯಾರು ನಿಂತರೂ ಅಲ್ಲಿ ಗೆಲ್ತಾರೆ. ಆ ಕ್ಷೇತ್ರ ಅಂತ ಕ್ಷೇತ್ರ, ಕಾಂಗ್ರೆಸ್ ಪರವಾಗಿರುವಂಥ ಕ್ಷೇತ್ರ. ಅದರಲ್ಲಿನೂ 60-70% ಮುಸಲ್ಮಾನರು ಇರುವಂಥ ಕ್ಷೇತ್ರ. ಕಾಂಗ್ರೆಸ್ಗೆ ಪಕ್ಕ ಓಟ್ ಹಾಕ್ತಾರೆ. ಅದನ್ನ ಆಟೋಮೆಟಿಕ್ ಅದೇನು ಅದು ಬೈ ಡಿಫಾಲ್ಟ್ not expectable ಅಲ್ಲ, ಅದು ಎಕ್ಸೆಪ್ಟಬಲ್. ಅದು ಯಾವಾಗ ಬಂದ್ರೂ ಅದು ಆದ್ರೂ ಅದು ಅಷ್ಟೇ ಗೆಲ್ಲೋದು.
ಸರ್ಕಾರ, ನಿಮ್ಮ ಸರ್ಕಾರ
ಸುಭದ್ರವಾಗಿದೆಯಾ ಸರ್?
ಸರ್ಕಾರ ಹೆಂಗ ಸುಭದ್ರವಾಗಿಲ್ಲ? ಇವಾಗ 2 MLA ಜಾಸ್ತಿ ಆಗಿದ್ದೀವಿ, 2 MLA ಜಾಸ್ತಿ ಆಗಿದ್ದೀವಿ. ಇವಾಗ ಚೆನ್ನಾಗಿದೆ, ಒಳ್ಳೆ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ. ಇದಕ್ಕಿಂತ ಇನ್ನೇನ್ ಬೇಕು?
ಅಲ್ಲ, ಬಿದ್ದೋಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಏನ್ ಬಿದ್ದೋಗುತ್ತೆ? ಏನ್ ಬಿದ್ದೋಗುತ್ತೆ? ಏನು ಕಲ್ಲು ಬಂಡೆನ? ಅವರೆಲ್ಲ ಕನ್ಸ್ಗಳು ಕಲ್ತಾ ಇರ್ತಾರೆ. ಅವ್ರು ಮಾಡೋರು ಮಾಡ್ಕೊಳ್ತಾರೆ, ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ.
ಓಕೆ.
ಗರ್ಭಧಾರಣ ಸಮಸ್ಯೆಗಳನ್ನು ಆಧುನಿಕ ವೈದ್ಯಕೀಯ ತಂತ್ರಜ್ಞಾನದ ನೆರವಿನಿಂದ ಪರಿಹರಿಸಿಕೊಳ್ಳಲು ಇಂದೇ ನಮ್ಮ ನುರಿತ ತಜ್ಞರೊಂದಿಗೆ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ. Doctor Nagajyothi, fertility specialist, Baby Science IVF Clinic, Kolar. ದಿನಾಂಕ 29 ಮತ್ತು 30 ನವೆಂಬರ್ 2024. ಸಮಯ ಬೆಳಿಗ್ಗೆ 10ರಿಂದ ಸಂಜೆ 5ರವರೆಗೆ. ಉಚಿತ ಸಮಾಲೋಚನೆ, ಸ್ಕ್ಯಾನಿಂಗ್ ಮತ್ತು ಕೌನ್ಸಿಲಿಂಗ್. ಐವಿಎಫ್ ಪ್ಯಾಕೇಜ್ನಲ್ಲಿ 10% ರಿಯಾಯಿತಿ. ಎರಡನೇ ಮಹಡಿ, 234/237, ದೀಪಾ ಕಾಂಪ್ಲೆಕ್ಸ್, ಗೌರಿಪೇಟೆ, ಬಂಗಾರಪೇಟೆ ಮುಖ್ಯ ರಸ್ತೆ, ಕೋಲಾರ 563101. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಅಪಾಯಿಂಟ್ಮೆಂಟ್ಗಾಗಿ ಕರೆ ಮಾಡಿ 918105943722 ಅಥವಾ 917349255495.